ಪವರ್ ಗ್ರಿಡ್ ಸಂಸ್ಥೆ ವತಿಯಿಂದ ಭ್ರಷ್ಟಾಚಾರದ ವಿರುದ್ಧ ಜಾಗೃತಿ ಜಾಥಾ. ಭ್ರಷ್ಟಾಚಾರ ನಿರ್ಮೂಲನಾ ಜಾಗೃತಿ ಎಂಬುದು ಕೇವಲ ಕೆಲವರ ಜವಾಬ್ದಾರಿಯಲ್ಲ, ಅದು ದೇಶದ ಪ್ರತಿ ಪ್ರಜೆಯ ನಾಗರಿಕ ಪ್ರಜ್ಞೆಯಾಗಬೇಕು ಎಂದು Power Grid Corporation of India ದಕ್ಷಿಣ ಪ್ರಾಂತ್ಯ ಎರಡು ಮುಖ್ಯ ವ್ಯವಸ್ಥಾಪಕ ಮುಕುಂದ್ ಶರದ್ ಹೆಜೀಬ್ ಅಭಿಪ್ರಾಯಪಟ್ಟರು. ಯಲಹಂಕ ಕ್ಷೇತ್ರದ ಸಿಂಗನಾಯಕನಹಳ್ಳಿಯಲ್ಲಿರುವ ಪವರ್ ಗ್ರಿಡ್ ಸಂಸ್ಥೆಯ ದಕ್ಷಿಣ ಪ್ರಾಂತ್ಯ ಎರಡರ ವತಿಯಿಂದ ಜಾಗೃತಿ ಅರಿವು ಸಪ್ತಾಹದ ಪ್ರಯುಕ್ತ ಬುಧವಾರ ಆಯೋಜಿಸಿದ್ದ ಪ್ರ- ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಪವರ್ ಗ್ರಿಡ್ ಸಂಸ್ಥೆ ಪ್ರತಿ ವರ್ಷ ಜಾಗೃತಿ ಅರಿವು ಸಪ್ತಾಹದ ಅಂಗವಾಗಿ ಜನಜಾಗೃತಿ ಜಾಥಾ ಆಯೋಜಿಸುತ್ತಾ ಬಂದಿದ್ದು, ಅಂದು ಭ್ರಷ್ಟಾಚಾರದ ವಿರುದ್ಧ ಜಾಥಾ, ಕರಪತ್ರ ವಿತರಣೆ, ಬೀದಿ ನಾಟಕ ಸೇರಿದಂತೆ ವಿವಿಧ ರೀತಿಯಲ್ಲಿ ಜನಜಾಗೃತಿ ಮೂಡಿಸುತ್ತಿದೆ. ಹಾಗೆಯೇ ದೇಶದ ನಾಲ್ಕು ದಿಕ್ಕುಗಳಲ್ಲಿ ಭ್ರಷ್ಟಾಚಾರದ ವಿರುದ್ಧದ ಘೋಷವಾಕ್ಯ ಹೊತ್ತ ಸ್ಕೈ ಬಲೂನ್ ಅಳವಡಿಸಿ, ದಕ್ಷಿಣದ ಕನ್ಯಾಕುಮಾರಿಯಲ್ಲಿ ಭ್ರಷ್ಟಾಚಾರದ ವಿರುದ್ಧದ ಘೋಷವಾಕ್ಯ ಹೊತ್ತ ಸ್ಕೈ ಬಲೂನ್ ಅನ್ನ ಪವರ್ ಗ್ರಿಡ್ ಸಂಸ್ಥೆ ಅಳವಡಿಸಿದೆ. ಭ್ರಷ್ಟಾಚಾರದ ನಿರ್ಮೂಲನಾ ಜಾಗೃತಿ ಕೇವಲ ಕೆಲವರ ಜವಾಬ್ದಾರಿಯಲ್ಲ, ಅದು ಸಮಸ್ತರ ಜವಾಬ್ದಾರಿ. ಭ್ರಷ್ಟಾಚಾರ ನಿರ್ಮೂಲತೆಯ ವಿರುದ್ಧ ದೇಶದಲ್ಲಿ ಐಕ್ಯತೆ ಮೂಡಬೇಕು ಮತ್ತು ತನ್ಮೂಲಕ ದೇಶ ಸಮಗ್ರತೆಯತ್ತ ಸಾಗಬೇಕು. ಹಾಗಾದಾಗ ಮಾತ್ರ ದೇಶದ ಪ್ರಗತಿಗೆ ಇಂಬು ನೀಡಿದಂತಾಗುತ್ತದೆ ಎಂದರು. ಜಾಗೃತಿ ಅರಿವು ಸಪ್ತಾಹದ ಅಂಗವಾಗಿ ಆಯೋಜಿಸಿದ್ದ ಭ್ರಷ್ಟಾಚಾರದ ವಿರುದ್ಧದ ಜನಜಾಗೃತಿ ಜಾಥಾ ಪವರ್ ಗ್ರಿಡ್ ಕಚೇರಿ ಬಳಿಯಿಂದ ಸಿಂಗನಾಯಕನಹಳ್ಳಿ ವೃತ್ತದವರೆಗೆ ಸಾಗಿತು. ಇನ್ನು ಈ ಜಾಥಾದಲ್ಲಿ ಪವರ್ ಗ್ರಿಡ್ ಸಂಸ್ಥೆಯ ದಕ್ಷಿಣ ಪ್ರಾಂತ್ಯ ಎರಡರ ನೂರಾರು ಸಿಬ್ಬಂದಿಗಳು ಪಾಲ್ಗೊಂಡಿದ್ದು, ಭ್ರಷ್ಟಾಚಾರದ ವಿರುದ್ಧ ವಿವಿಧ ಘೋಷಣೆಗಳನ್ನು ಕೂಗಿ ಜಾಗೃತಿ ಮೂಡಿಸಿದರು. Bureau news, Prajapower T V, Bengaluru. Bureau news, N K S T V, Bengaluru.
Power Grid Southern Region two is observing Vigilance Awareness Week two thousand twenty-five with the theme Vigilance, Our Shared Responsibility, emphasizing the collective role of every citizen and employee in fostering a culture of integrity and transparency. This annual observation, observance is a vital initiative to enforce ethical values and preventive vigilance across all levels of the organization and society. Just like every year, a series of engaging and impactful activities have been planned to reach diverse audiences. First, essay drawing, essay drawing and slogan competitions for employees to creatively express their commitment to ethical conduct. College debates to ignite young minds and foster critical thinking against corruption. Walkathons and Nukkad Nataks, that is street plays, to raise awareness among the general public in an engaging and relatable manner.
Vendor meets to promote transparency and ethical practices in business interactions. Talks by eminent personalities from public life to inspire and in- reinforce the importance of integrity. Digital displays at major railway stations across the country, especially through with high football, uh, uh, high with those with high footfall, to spread the message of vigilance to a wide- wider audience. Sky balloons at four corners of the country, including one at Kanyakumari, symbolizing the national nationwide reach and unity in the fight against corruption. Local folk dance performances to connect with commun- communities at the grassroots levels and spread awareness through culturally resonant mediums. The message is clear: vigilance is not the responsibility of a few, it's a shared duty. Through these initiatives, Power Grid aims to build a more aware
ಜಾಗೃತಿ ಸಪ್ತಾಹವನ್ನು ಜಾಗೃತಿ ನಮ್ಮೆಲ್ಲರ ಹೊಣೆಗಾರಿಕೆ ಎಂಬ ಥೀಮ್ನೊಂದಿಗೆ ಆಚರಿಸುತ್ತಿದ್ದೇವೆ. ಈ ಥೀಮ್ ಪ್ರಜ್ಞೆ ಮತ್ತು ಪಾರದರ್ಶಕ ಸಂಸ್ಕೃತಿಯನ್ನು ಬೆಳೆಸುವಲ್ಲಿ ಪ್ರತಿ ನಾಗರಿಕ ಮತ್ತು ನೌಕರರ ಸಾಮೂಹಿಕ ಪಾತ್ರವನ್ನು ಒತ್ತಿ ಹೇಳುತ್ತದೆ. ಈ ವಾರ್ಷಿಕ ಆಚರಣೆ ಸಂಸ್ಥೆ ಮತ್ತು ಸಮಾಜದ ಎಲ್ಲಾ ಮಟ್ಟಗಳಲ್ಲಿ ನೈತಿಕ ಮೌಲ್ಯಗಳನ್ನು ಮತ್ತು ತಡೆಗಟ್ಟುವ ಜಾಗೃತಿಯನ್ನು ಬಲಪಡಿಸುವ ಮಹತ್ವದ ಉಪಕ್ರಮವಾಗಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ವಿಭಿನ್ನ ಪ್ರೇಕ್ಷಕರಿಗೆ ತಲುಪಲು ಹಲವಾರು ಆಕರ್ಷಕ ಮತ್ತು ಪರಿಣಾಮಕಾರಿ ಚಟುವಟಿಕೆಗಳನ್ನು ಆಯೋಜಿಸಲಾಗಿದೆ. ನಿಬಂಧನೆ ನಿಬಂಧ, ಚಿತ್ರಕಲೆ ಮತ್ತು ಘೋಷವಾಕ್ಯಗಳ ಸ್ಪರ್ಧೆಗಳು ನೌಕರರು ನೈತಿಕ ನಡವಳಿಕೆ ಮತ್ತು ಬದ್ಧತೆಯನ್ನು ಸೃಜನಾತ್ಮಕವಾಗಿ ವ್ಯಕ್ತಪಡಿಸಲು ಏರ್ಪಡಿಸಲಾಗಿದೆ. ಕಾಲೇಜು ಚರ್ಚೆಗಳು ಯುವ ಮನಸ್ಸುಗಳನ್ನು ಪ್ರಜ್ವಲಿಸಲಿ ಪ್ರ- ಭ್ರಷ್ಟಾಚಾರದ ವಿರುದ್ಧ ಚಿಂತನೆ ಉತ್ತೇಜನ ನೀಡಲು ಈ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ವಾಕಥಾನ್ ಮತ್ತು ಬೀದಿ ನಾಟಕಗಳು ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಉಂಟು ಮಾಡಲು ಆಕರ್ಷಕ ಮತ್ತು ಸಂಬಂಧಿತ ಮಾಧ್ಯಮಗಳಾಗಿವೆ. ವಿತರಣೆದಾರರ ಸಭೆಗಳು ವ್ಯಾಪಾರಿಕ ವ್ಯವಹಾರಗಳಲ್ಲಿ ಪಾರದರ್ಶಕತೆ ಮತ್ತು ನೈತಿಕ ನಡವಳಿಕೆಗಳನ್ನು ಉತ್ತೇಜಿಸಲು ಇದು ಸಹಾಯ ಮಾಡುತ್ತದೆ. ಸಾರ್ವಜನಿಕ ಜೀವನದ ಗಣ್ಯ ವ್ಯಕ್ತಿಗಳ ಉಪನ್ಯಾಸಗಳು ನೈತಿಕತೆ ಮಹತ್ವವನ್ನು ಬೋಧಿಸಲು ಮತ್ತು ಪ್ರೇರಣೆಯನ್ನು ನೀಡಲು ಇದು ಸಹಾಯಕವಾಗಿದೆ. ದೇಶದ ಪ್ರಮುಖ ರೈಲ್ವೆ ನಿಲ್ದಾಣಗಳಲ್ಲಿ ಡಿಡಿ ಡಿಜಿಟಲ್ ಪ್ರದರ್ಶನಗಳು ವಿಶೇಷವಾಗಿ ಹೆಚ್ಚು ಜನಸಂಚಾರವಿರುವ ಸ್ಥಳಗಳಲ್ಲಿ ಜಾಗೃತಿಕ ಸಂದೇಶವನ್ನು ವ್ಯಾಪಕವಾಗಿ ಹರಡಲು ಉದ್- ಇದರ ಉದ್ದೇಶವಾಗಿದೆ. ದೇಶದ ನಾಲ್ಕು ಮೂಲೆಗಳಲ್ಲಿ ಸ್ಕೈ ಬಲೂನ್ಗಳು, ಇದರಲ್ಲಿ ಒಂದು ಕನ್ಯಾಕುಮಾರಿಯಲ್ಲಿಯೂ ಇರಲಿದೆ. ಇದು ಭ್ರಷ್ಟಾಚಾರದ ವಿರುದ್ಧದ.